ಪೊಲೀಸರು ಅಂದ್ರೆ ರಕ್ಷಣೆ ಕೊಡುವರು ಅಂತ ಅನ್ಕೊಂಡಿರ್ತೀವಿ. ರಕ್ಷಣೆ ಕೊಡುವಂತಹ ಪೊಲೀಸರೇ ಇತ್ತೀಚಿನ ದಿನಗಳಲ್ಲಿ ನರಭಕ್ಷಕರಾಗ್ತಿದ್ದಾರೆ. ಈ ಟ್ರಾಫಿಕ್ ಪೊಲೀಸರ ಭಯಕ್ಕೆ ಎಷ್ಟೋ ಅನಾಹುತಗಳಾಗಿದೆ, ಎಷ್ಟೆಷ್ಟೋ ಅಪಘಾತಗಳಾಗಿದೆ. ಕೈಕಾಲು ಮುರ್ಕೊಂಡು ಕೆಲವೊಂದು ಸಂದರ್ಭದಲ್ಲಿ ಪ್ರಾಣವನ್ನು ಕೂಡ ಕಳ್ಕೊಂಡಂತಹ ಘಟನೆಗಳು ನಮ್ಮ ಕಣ್ಣ ಮುಂದೆನೆ ಇದೆ. ಅದೇ ಲೈಸೆನ್ಸ್ ಇಲ್ಲದೆ, ಅದೇ ಹೆಲ್ಮೆಟ್ ಇಲ್ಲದೆ ಬಂದು ನಿಂತ್ಕೊಂಡ್ರೆ ಅವರಿಗೆ ಸೆಲ್ಯೂಟ್ ವಾಪಸ್ ಕಳಿಸ್ತಾರೆ. ಇದೆಂತ ನ್ಯಾಯ ಹಾಗಾದ್ರೆ? ಒಂದ್ ಕಣ್ಣಿಗೆ ಬೆಣ್ಣೆ, ಇನ್ನೊಂದು ಕಣ್ಣಿಗೆ ಸುಣ್ಣ ಯಾಕೆ?
ನ್ಯಾಯ ಎಲ್ಲಿದೆ, ನ್ಯಾಯ ಎಲ್ಲಿದೆ?
ನಮಸ್ಕಾರ, ರೆಬೆಲ್ ಟಿವಿಗೆ ಸ್ವಾಗತ. ನಾನು ಚಂದ್ರಕಲಾ ಗೋವಿಂದಪ್ಪ. ಪೊಲೀಸರು ಅಂದ್ರೆ ರಕ್ಷಣೆ ಕೊಡುವರು ಅಂತ ಅನ್ಕೊಂಡಿರ್ತೀವಿ. ರಕ್ಷಣೆ ಕೊಡುವಂತಹ ಪೊಲೀಸರೇ ಇತ್ತೀಚಿನ ದಿನಗಳಲ್ಲಿ ನರಭಕ್ಷಕರಾಗ್ತಿದ್ದಾರೆ. ಎಸ್, ನಾವು ನೀವು ಸರ್ವೇ ಸಾಮಾನ್ಯವಾಗಿ ರಸ್ತೆಯಲ್ಲಿ ಓಡಾಡುವಂತಹ ಸಂದರ್ಭದಲ್ಲಿ ನಡು ರಸ್ತೆಯಲ್ಲೇ ವಾಹನ ಸವಾರರಿಗೆ ಬೇಕಾಬಿಟ್ಟಿ ಕಿರಿಕಿರಿಯನ್ನ ಕೊಡುವಂತಹ ಟ್ರಾಫಿಕ್ ಪೊಲೀಸರ ನಡೆ ಎಷ್ಟು ನಿಕೃಷ್ಟ ಅಂತಂದ್ರೆ, ಈ ಟ್ರಾಫಿಕ್ ಪೊಲೀಸರ ಭಯಕ್ಕೆ ಎಷ್ಟೋ ಅನಾಹುತಗಳಾಗಿದೆ, ಎಷ್ಟೆಷ್ಟೋ ಅಪಘಾತಗಳಾಗಿದೆ. ಕೈಕಾಲು ಮುರ್ಕೊಂಡು ಕೆಲವೊಂದು ಸಂದರ್ಭದಲ್ಲಿ ಪ್ರಾಣವನ್ನು ಕೂಡ ಕಳ್ಕೊಂಡಂತಹ ಘಟನೆಗಳು ನಮ್ಮ ಕಣ್ಣ ಮುಂದೆನೆ ಇದೆ. ರಸ್ತೆ ಮಧ್ಯೆನೆ ದೊಡ್ಡ ದೊಡ್ಡ ಹೈಡ್ರಾಮಾ ಮಾಡುವಂತಹ ಟ್ರಾಫಿಕ್ ಪೊಲೀಸರ ಈ ನಡೆಗೆ ಜನರು ಒಂದು ಕಡೆ ಆಕ್ರೋಶ ಕುಪಿತರಾಗ್ತಾ ಇದ್ದಾರೆ, ಹೈರಾಣಾಗ್ತಿದ್ದಾರೆ, ಜನರು ಹಿಡಿಶಾಪವನ್ನ ಹಾಕ್ತಿದ್ದಾರೆ. ಟ್ರಾಫಿಕ್ ಪೊಲೀಸರು ಅಂದ್ರೆ ನಿಜಕ್ಕೂ ರಸ್ತೆಯಲ್ಲಿ ಓಡಾಡುವಂತಹ ವಾಹನ ಸವಾರರಿಗೆ ಒಂದ್ ರೀತಿಯಾದಂತಹ ರೆಸ್ಪೆಕ್ಟೇ ಇಲ್ಲ. ಅವರನ್ನ ನೋಡಿದ್ರೇನೆ ಬೈಕೊಂಡು ಓಡಾಡ್ತಾರೆ, ಇವ್ರಿಗೇನ್ ಮಾಡೋದಕ್ಕೆ ಕೆಲಸ ಇಲ್ವಾ, ಸರ್ಕಾರ ದುಡ್ಡು ತಿಂತಾರೆ, ಒಂದತ್ರ ಕೂತ್ಕೊಂಡು ಆರಾಮಾಗಿ ಸಿ ಸಿ ಟಿವಿ ಎಲ್ಲವನ್ನು ಕೂಡ ಕ್ಯಾಪ್ಚರ್ ಮಾಡುತ್ತೆ, ಯಾರು ಸಿಗ್ನಲ್ ಕ್ರಾಸ್ ಮಾಡ್ತಾರೆ, ಯಾರು ಸ್ಪೀಡ್ ಡ್ರೈವ್ ಮಾಡ್ತಾರೆ ಎಲ್ಲವನ್ನು ಕೂಡ ಕ್ಯಾಪ್ಚರ್ ಮಾಡುತ್ತೆ. ಇವ್ರು ಯಾಕೆ ರಸ್ತೆ ಮಧ್ಯೆ ಬಂದು, ಅದರಲ್ಲೂ ಮುಖ್ಯವಾಗಿ ವಾಂಟೆಡ್ ಆಗಿ ಟಾರ್ಗೆಟ್ ಮಾಡಿಕೊಂಡು ಅವರನ್ನ ನಿಲ್ಲಿಸಿ ಇವರನ್ನ ನಿಲ್ಲಿಸಿ ಅಂತ ಹೇಳಿ ಹಣ ಕೀಳುವಂತಹ ಕೆಲಸವನ್ನ ಯಾಕೆ ಮಾಡ್ತಾರೆ ಅಂತ ಪ್ರತಿಯೊಬ್ಬ ಪ್ರತಿಯೊಬ್ಬ ವಾಹನ ಸವಾರನು ಕೂಡ ಹೀಗೆ ಅನ್ಕೊಂಡಿರ್ತಾನೆ. ಅಷ್ಟೇ ಅಲ್ಲದೆ ಪೊಲೀಸರು ತಮಗೆ ಆದಂತಹ ಒಂದು ಸ್ಥಳಗಳನ್ನ ನಿಗದಿ ಮಾಡಿರ್ತಾರೆ. ಅಲ್ಲೋ ಕೂತ್ಕೊಂಡು ಏನ್ ಚೆಕ್ ಮಾಡ್ಬೇಕು, ಎಷ್ಟೊತ್ತಿಗೆ ಟ್ರಾಫಿಕ್ ಅಂದ್ರೆ ಏನು ಟ್ರಾಫಿಕ್ ಸಮಸ್ಯೆಯನ್ನ ಕ್ಲಿಯರ್ ಮಾಡ್ಬೇಕು, ಅದನ್ನ ಯಾವೊಬ್ಬ ಟ್ರಾಫಿಕ್ ಪೊಲೀಸ್ ಕೂಡ ಮಾಡ್ತಾ ಇಲ್ಲ ಇತ್ತೀಚಿನ ದಿನದಲ್ಲಿ. ಎಲ್ಲರೂ ಕೂಡ ರಸ್ತೆಗೆ ಇಳಿದ್ಬಿಟ್ಟಿದ್ದಾರೆ. ರಸ್ತೆ ಮಧ್ಯೆ ವಾಹನಗಳು ಬರ್ತಾ ಇದ್ರೆ ಹೋಗೋಗಿ ಅಡ್ಡ ಹಾಕ್ತಾರೆ. ಆ ಸಂದರ್ಭದಲ್ಲಿ ಜನರಿಗೆ ಏನಾಗುತ್ತೆ, ವಾಹನ ಸವಾರರಿಗೆ ಗಾಬರಿ ಆಗುತ್ತೆ. ಹೌದು, ಕೆಲವೊಬ್ರು ಹೆಲ್ಮೆಟ್ ಹಾಕಿರೋದಿಲ್ಲ ಅಥವಾ ತ್ರಿಬಲ್ ರೈಡಿಂಗ್ ಬರ್ತಿರ್ತಾರೆ, ಅಥವಾ ಡಾಕ್ಯುಮೆಂಟ್ಸ್ಗಳನ್ನ ಸಮ್ಟೈಮ್ಸ್ ತಂದಿರೋದಿಲ್ಲ. ಸೊ ಆ ಸಂದರ್ಭದಲ್ಲಿ ಏನಾಗುತ್ತೆ, ಈ ಟ್ರಾಫಿಕ್ ಪೊಲೀಸವರು ಮಧ್ಯ ಬಂದಂತಹ ಸಂದರ್ಭದಲ್ಲಿ, ರಸ್ತೆಗೆ ಅಡ್ಡ ಹಾಕಿದಂತಹ ಸಂದರ್ಭದಲ್ಲಿ ಅವರಿಂದ ತಪ್ಸ್ಕೊಳ್ಳೋದಕ್ಕೆ ಹೋಗ್ಬೇಕು ಅಂತ ಹೋಗಿ ಎಂತೆಂಥ ಅನಾಹುತಗಳು, ದುರಂತಗಳು ಆಗಿದೆ. ಅದು ಒಂದು ಕಡೆ ಬದಿಗೊತ್ತೋಣ. ಆದ್ರೆ ಟ್ರಾಫಿಕ್ ಪೊಲೀಸರು ವಾಹನ ಸವಾರರ ಮೇಲೆ ಕೈ ಮಾಡ್ಬೇಕಾ? ಅವ್ರೇನಾದ್ರೂ ದರ್ಪ ತೋರ್ಬೇಕು ಅಂತ ರೂಲ್ಸ್ ಇದೆಯಾ? ರೆಗ್ಯುಲೇಷನ್ಸ್ ಇದೆಯಾ? ಅವ್ರ ಕೆಲಸ ಅವ್ರು ಮಾಡ್ಬೇಕೇ ಹೊರತು ಯಾರ ಮೇಲೂ ಕೂಡ ಕೈ ಮಾಡುವಂತಹ ರೈಟ್ಸ್ ಯಾವೊಬ್ಬ ಅಧಿಕಾರಿಗೂ ಕೂಡ ಇಲ್ಲ. ಆದ್ರೆ ಇಲ್ಲಿ ಪೊಲೀಸರ, ಅದರಲ್ಲೂ ಮುಖ್ಯವಾಗಿ ಟ್ರಾಫಿಕ್ ಪೊಲೀಸರ ಈ ದರ್ಪ ಇದೆಯಲ್ಲ, ಈ ವಿಡಿಯೋ ಇದೆಯಲ್ಲ, ಈ ಇದನ್ನ ಈ ವಿಡಿಯೋವನ್ನ ನೋಡಿದ್ರೆ ಎಂಥವರಿಗೂ ಕೂಡ ಒಂದು ಕ್ಷಣ ಕೋಪ ಬಂದೇ ಬರುತ್ತೆ. ಈ ಸಂದರ್ಭದಲ್ಲಿ ನಾವಿದ್ರೆ ಹೇಗಪ್ಪ ಅಂತ ಅನ್ಸುತ್ತೆ. ನೋಡಿ, ಸರ್ವೇ ಸಾಮಾನ್ಯವಾಗಿ ನಾವು ನೋಡ್ತಾ ಇರ್ತೀವಿ ಈಗ ರಸ್ತೆಗಳಲ್ಲಿ ಓಡಾಡುವಂತ ಸಂದರ್ಭದಲ್ಲಿ ಎಂತ ಅಂದ್ರೆ ತುಂಬಾ ಬಡವರನ್ನ ಅಂದ್ರೆ ಹಿಂಗೆ ಹೆಂಗ್ ಕಾಣಿಸ್ತಾರೆ ಇವರು, ಅವ್ರ ಮೇಲೆ ಅವ್ರನ್ನ ಟಾರ್ಗೆಟ್ ಮಾಡೋದು, ಹೆಲ್ಮೆಟ್ ಹಾಕಿಲ್ಲ ಅಂತಂದ್ರೆ ಗಾಡಿ ಸೈಡ್ಗೆ ಹಾಕ್ಸೋದು, ಅವರಿಂದ ಅಷ್ಟೋ ಇಷ್ಟೋ ಕಿತ್ಕೊಳ್ಳೋದು, ಕಳಿಸ್ಬಿಡೋದು, ಈ ರೀತಿಯಾದಂತ ಎಷ್ಟೋ ಘಟನೆಗಳು ಆಗಿದೆ. ಅಷ್ಟೇ ಅಲ್ಲದೆ ಎಷ್ಟೋ ವಾಹನಗಳು ಅದೇ ಲೈಸೆನ್ಸ್ ಇಲ್ಲದೆ, ಅದೇ ಹೆಲ್ಮೆಟ್ ಇಲ್ಲದೆ ಬಂದು ನಿಂತ್ಕೊಂಡ್ರೆ ಅವರಿಗೆ ಸೆಲ್ಯೂಟ್ ವಾಪಸ್ ಕಳಿಸ್ತಾರೆ. ಇದೆಂತ ನ್ಯಾಯ ಹಾಗಾದ್ರೆ? ಒಂದ್ ಕಣ್ಣಿಗೆ ಬೆಣ್ಣೆ, ಇನ್ನೊಂದು ಕಣ್ಣಿಗೆ ಸುಣ್ಣ ಯಾಕೆ? ನೀವು ನಿಜವಾಗ್ಲೂ ಕರ್ತವ್ಯವನ್ನ ನ್ಯಾಯಯುತವಾಗಿ ಮಾಡ್ತಾ ಇದ್ದೀರಿ ಅಂತಂದೆ ಯಾಕೆ ಒಬ್ರಿಗೊಂದು ಒಬ್ರಿಗೊಂದು ಮಾಡೋದು ಯಾಕೆ? ಮಲತಾಯಿ ಧೋರಣೆ ಯಾಕೆ? ಮತ್ತೆ ಏಕವಚನದಲ್ಲಿ ನಿಂದಿಸೋದು, ಏಕವಚನದಲ್ಲಿ ಮಾತಾಡೋದು. ಒಬ್ಬ ವ್ಯಕ್ತಿಗೆ ಮರ್ಯಾದೆ ಅನ್ನೋದಿರುತ್ತೆ. ಮರ್ಯಾದೆ ಕೊಡದೆ ಗಾಡಿಗೆ ಸೈಡ್ಗೆ ಹಾಕೊಳ್ಳೋ, ಡಾಕ್ಯುಮೆಂಟ್ಸ್ ತೆಗೆಯೋ, ಈ ರೀತಿಯಾದಂತಹ ಪದ ಬಳಕೆಯನ್ನ ಸ್ಟಾರ್ಟಿಂಗ್ ಅಲ್ಲೇ ಪೊಲೀಸರು ಮಾಡ್ತಾರೆ, ಟ್ರಾಫಿಕ್ ಪೊಲೀಸರು. ಸೊ ಎಲ್ಲರೂ ಕೂಡ ಅನ್ಸ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ. ಅವ್ರಿಗೆ ಆದಂತಹ ರೆಪ್ಯುಟೇಷನ್ ಇರುತ್ತೆ, ಅವ್ರಿಗೆ ಆದಂತಹ ರೆಸ್ಪೆಕ್ಟ್ ಇರುತ್ತೆ. ಯಾರ ಹತ್ರನೂ ನಾವ್ಯಾಕೆ ಅನ್ಸ್ಕೋಬೇಕು? ಅವ್ರ ಮರ್ಯಾದೆ ಕೊಟ್ರೆ ನಾವು ಮರ್ಯಾದೆ ಕೊಡ್ತೀವಿ. ಎಂಥವ್ರಿಗಾದ್ರೂ ಕೂಡ ಬೇಜಾರಾಗುತ್ತೆ. ಆದ್ರೆ ಅದಕ್ಕೂ ಮೀರಿ ಟ್ರಾಫಿಕ್ ಪೊಲೀಸ್ ಒಬ್ಬ ಇಲ್ಲಿ ವಾಹನ ಸವಾರನ ಕೆನ್ನೆಗೆ ಕಪಾಳ ಮೋಕ್ಷವನ್ನ ಮಾಡಿದ್ದಾನೆ. ಇದೇನ್ ಮೊದ್ಲಲ್ಲ, ಸಾಕಷ್ಟು ಬಾರಿ ಈ ರೀತಿಯಾದಂತಹ ಘಟನೆಗಳು ಆಗಿದೆ. ಹಾಗಾದ್ರೆ ಏನಪ್ಪಾ, ಯಾವ ಪೊಲೀಸಪ್ಪ ಯಾವ ವಾಹನ ಸವಾರನ ಮೇಲೆ ಹೇಗೆ ಕಪಾಳ ಮೋಕ್ಷವನ್ನ ಮಾಡ್ದ, ಆ ಕ್ಷಣ ಆ ವಾಹನ ಸವಾರ ಹೇಗೆ ಸಿಟ್ಟಿಗೆದ್ದ ಅನ್ನೋದನ್ನ ನೋಡ್ಲೇಬೇಕಾಗತ್ತೆ ನೋಡ್ಲೇಬೇಕಾಗತ್ತೆ. ಹಾಗಾದ್ರೆ ಆ ವಿಡಿಯೋ ಒಂದ್ಸರಿ ನೋಡ್ಕೊಂಬಂದ್ಬಿಡಿ.
ನೋಡಿದ್ರಲ್ಲ, ಕೆಲ ದಿನಗಳ ಹಿಂದೆ ಸಾಮಾಜಿಕ ಜಾಲತಾಣದಲ್ಲಿ ಒಂದು ವಿಡಿಯೋ ಕೂಡ ವೈರಲ್ ಆಗುತ್ತೆ. ಅದರಲ್ಲಿ ಸಂಚಾರಿ ಪೊಲೀಸ್ ಸಿಬ್ಬಂದಿಯೊಬ್ರು ಬೆಂಗಳೂರಿನ ಸುಧಾಮನಗರದಲ್ಲಿ ಆಟೋ ಡ್ರೈವರ್ನ ಕೆನ್ನೆಗೆ ಹೊಡೆದಿರ್ತಾರೆ. ನೋಡಿ, ಇಲ್ಲಿ ಪೊಲೀಸರ ಅಂದ್ರೆ ಏನು, ಒಳ್ಳೆ ಪೊಲೀಸರು ಇರ್ತಾರೆ, ಇನ್ನ ಹಣದ ದಾಹಕ್ಕೆ ಒಳಗಾಗಿರುವಂತಹ ಪೊಲೀಸರು, ಟ್ರಾಫಿಕ್ ಪೊಲೀಸರು ಕೂಡ ಇರ್ತಾರೆ. ಇಲ್ಲಿ ಪ್ಲಸ್ ಅಂಡ್ ಮೈನಸ್, ಇಲ್ಲಿ ಒಳ್ಳೆಯ ಟ್ರಾಫಿಕ್ ಪೊಲೀಸರ ಬಗ್ಗೆಯೂ ಕೂಡ ಮಾತಾಡಬೇಕಾಗುತ್ತೆ. ಅದಾದ ನಂತರ ಆ ಪೊಲೀಸಪ್ಪನ ಬಗ್ಗೆಯೂ ಕೂಡ ಹೇಳ್ತೀನಿ. ನೋಡಿ, ಸುಧಾಮನಗರದಲ್ಲಿ ಈ ಹಿಂದೆ ಆಟೋ ಡ್ರೈವರ್ನ ಕೆನ್ನೆಗೆ ಹೊಡೆದಿರ್ತಾರೆ. ಇದನ್ನ ವಿಡಿಯೋ ಮಾಡ್ಕೊಂಡಿದ್ದಂತಹ ಯುವತಿಯೊಬ್ಬರು ಆಟೋ ಡ್ರೈವರ್ ಮೇಲೆ ಸಂಚಾರಿ ಪೊಲೀಸ್ ಸಿಬ್ಬಂದಿ ದರ್ಪ ಅಂತ ಬರೆದು ಸಾಮಾಜಿಕ ಜಾಲತಾಣದಲ್ಲಿ ಅಪ್ಲೋಡ್ ಮಾಡ್ಬಿಟ್ಟಿರ್ತಾರೆ. ಇದನ್ನ ನೋಡಿದಂತಹ ಸಾರ್ವಜನಿಕರು ನಾರ್ಮಲ್ ಕಾಮೆಂಟ್ ಮಾಡ್ತಾರೆ. ಅದರ ನಂತರ ಪೊಲೀಸ್ ವಿರುದ್ಧ ಆಕ್ರೋಶವನ್ನು ಕೂಡ ವ್ಯಕ್ತಪಡಿಸ್ತಾರೆ. ಇದೇ ಸಂದರ್ಭ ಹೆಂಗೆ ಅಂತಂದ್ರೆ ಜನರು ಸಿಕ್ಕಾಪಟ್ಟೆ ರೈಸ್ ಆಗ್ತಾರೆ, ಒಬ್ಬೊಬ್ರಿಗೆ ಒಂದೊಂದು ಕಮೆಂಟ್ ಆಗ್ತಾ ಇರ್ತಾರೆ. ಆ ವಿಡಿಯೋ ನೋಡಿದ ಹಿರಿಯ ಅಧಿಕಾರಿಗಳು ಸಿಬ್ಬಂದಿ ವಿರುದ್ಧ ಗರಂ ಕೂಡ ಆಗ್ತಾರೆ, ತನಿಖೆಗೆ ಸೂಚನೆಯನ್ನು ಕೂಡ ಕೊಡ್ತಾರೆ. ಸೊ ಈ ಸಾಮಾಜಿಕ ಜಾಲತಾಣದಲ್ಲಿ ವಿಡಿಯೋ ವೈರಲ್ ಆಗಿದ್ದೇ ಆಗಿದ್ದು ಅದಕ್ಕೆ ಅದರದ್ದೇ ಆದಂತಹ ರೂಪಗಳನ್ನ ಪಡ್ಕೊಳ್ಳುತ್ತೆ. ಆದ್ರೆ ನೋಡಿ, ವಿಡಿಯೋ ಅಪ್ಲೋಡ್ ಆಗಿದ್ದು ಅಂದ್ರೆ ಹೆಂಗೆ ಅಂದ್ರೆ ಕಟ್ಟು ಕಾಪಿ ಪೇಸ್ಟ್ ಹೀಗಾಗಿದೆ. ಬಟ್ ಅಲ್ಲಿ ಆದಂಥ ನೈಜ ಘಟನೆನೇ ಬೇರೆ. ಹಾಗಾದ್ರೆ ಅಲ್ಲಿ ಏನಾಯ್ತು ಅಂತ ಒಂದ್ಸರಿ ಗಮನಿಸಬೇಕಾಗುತ್ತೆ. ಎಸ್, ನೋಡಿದ್ರಲ್ಲ, ಬೆಂಗಳೂರಿನಲ್ಲಿ ಬೈಕ್ ಸವಾರನಿಗೆ ಈ ರೀತಿ ಕಪಾಳ ಮೋಕ್ಷ ಮಾಡುವಂತಹ ಮೂಲಕ ಟ್ರಾಫಿಕ್ ಪೊಲೀಸ್ ಸಿಬ್ಬಂದಿ ದರ್ಪವನ್ನ ಮೆರೆದಿದ್ದಾರೆ. ಈ ವಿಡಿಯೋ ಈಗ ಸದ್ಯ ಭಾರಿ ವೈರಲ್ ಆಗ್ತಾ ಇದೆ. ಟ್ರಾಫಿಕ್ ಪೊಲೀಸ್ ಸಿಬ್ಬಂದಿ ನಡೆ ವಿರುದ್ಧ ನೆಟ್ಟಿಗರು ತೀವ್ರ ಆಕ್ರೋಶವನ್ನು ಕೂಡ ವ್ಯಕ್ತಪಡಿಸುತ್ತಿದ್ದಾರೆ. ಅನುಚಿತ ವರ್ತನೆ ತೋರಿಸಿದಂತಹ ಪೊಲೀಸ್ ಸಿಬ್ಬಂದಿಯನ್ನ ಅಮಾನತು ಕೂಡ ಗೊಳಿಸಲಾಗಿದೆ. ಟ್ರಾಫಿಕ್ ಪೊಲೀಸ್ ಸಿಬ್ಬಂದಿ ಬೈಕ್ ಸವಾರನಿಗೆ ನಡು ರಸ್ತೆಯಲ್ಲೇ ಕಪಾಳ ಮೋಕ್ಷ ಮಾಡಿರುವಂತಹ ಘಟನೆ ಸಿಲ್ಕ್ ಬೋರ್ಡ್ನ ಜಂಕ್ಷನ್ ನಲ್ಲಿ ನಡೆದಿದೆ. ಸದ್ಯ ಘಟನೆಯ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವ್ಯಾಪಕ ವೈರಲ್ ಆಗ್ತಾ ಇದ್ದು, ದರ್ಪ ತೋರಿದ ಟ್ರಾಫಿಕ್ ಪೊಲೀಸ್ ಸಿಬ್ಬಂದಿ ವಿರುದ್ಧ ನೆಟ್ಟಿಗರು ಕೂಡ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ನೋಡಿ, ಹೆಂಗೆ ಅಂತಂದ್ರೆ ಸಿಬ್ಬಂದಿ ಹಾಗೆ ಸವಾರನ ಮಧ್ಯೆ ಮಾತಿನ ಚಕಾಮಕಿ ಆಗಿದ್ರೆ ಓಕೆ. ಆ ಸಂದರ್ಭದಲ್ಲಿ ನೋಡ ನೋಡ್ತಾ ಇದ್ದಂತೆ ಪೊಲೀಸ್ ಸಿಬ್ಬಂದಿ ಸವಾರನಿಗೆ ಕಪಾಳ ಮೋಕ್ಷವನ್ನ ಮಾಡೇ ಬಿಡ್ತಾರೆ. ಈ ವಿಡಿಯೋವನ್ನ ಸ್ಥಳೀಯರೊಬ್ಬರು ತಮ್ಮ ಮೊಬೈಲ್ನಲ್ಲಿ ಸೆರೆ ಹಿಡಿತಾರೆ. ಟ್ರಾಫಿಕ್ ಪೊಲೀಸ್ ಸಿಬ್ಬಂದಿ ವಿರುದ್ಧ ನೆಟ್ಟಿಗರು ಕೂಡ ಆಕ್ರೋಶ ಬರುವ ಹಾಗೆ ವಿಡಿಯೋವನ್ನ ವೈರಲ್ ಮಾಡ್ತಾರೆ. ಅದರ ನಂತರ ಜನರು ಸಿಟ್ಟಿಗೆದ್ದು ಬಿಟ್ಟಿದ್ದಾರೆ. ಎಲ್ರಿಗೂ ಒಂದೇ ಆಗಿದ್ರೆ ಅವರ ವಿರುದ್ಧ ಯಾಕೆ ಕ್ರಮ ಕೈಗೊಳ್ತಿಲ್ಲ? ಇದು ಸಂಪೂರ್ಣವಾಗಿ ಅಧಿಕಾರದ ದುರುಪಯೋಗ ಆಗಿದೆ. ಈ ಘಟನೆಯು ಪೊಲೀಸ್ ಇಲಾಖೆ ಮೇಲಿನ ಹೊಣೆಗಾರಿಕೆ, ಶಿಸ್ತು ಮತ್ತು ಸಾರ್ವಜನಿಕ ನಂಬಿಕೆಯ ಬಗ್ಗೆ ಗಂಭೀರ ಕಳವಳವನ್ನ ಹುಟ್ಟುಹಾಕ್ತಿದೆ ಅಂತ ಕಾಮೆಂಟ್ಗಳನ್ನ ಮಾಡ್ತಿದ್ದಾರೆ. ನೋಡಿ, ಪೀಕ್ ಸಮಯದಲ್ಲಿ ರಾಂಗ್ ರೂಟ್ ನಲ್ಲಿ ಬರುವಂತಹ ಆಟೋ ಚಾಲಕರು, ಟ್ಯಾಂಕರ್ಗಳು ಮತ್ತು ಭಾರೀ ಗಾತ್ರದ ವಾಹನ ಸವಾರರ ವಿರುದ್ಧ ಅದೇ ಧೈರ್ಯವನ್ನ ಯಾಕೆ ತೋರಿಸ್ತಾ ಇಲ್ಲ ಇವರು? ಎಲ್ಲರನ್ನ ಬಿಟ್ಟು ಇವರು ಚಿಕ್ಕ ಪುಟ್ಟ ವಾಹನ ಸವಾರರ ಮೇಲೆ ಯಾಕೆ ದರ್ಪವನ್ನ ತೋರಿಸೋದು? ಕಠಿಣ ಕ್ರಮ ಆಗ್ಲೇಬೇಕು ಇಂಥವರ ವಿರುದ್ಧ. ಈಗಾಗ್ಲೇ ಹೇಳಿದೆ, ಒಂದು ಒಬ್ರಿಗೊಂದು ಒಬ್ರಿಗೊಂದು ಮಾಡೋದು ಎಷ್ಟರ ಮಟ್ಟಿಗೆ ಸರಿ? ಕೆಲ ನೆಟ್ಟಿಗರು ಕೂಡ ಟ್ರಾಫಿಕ್ ಪೊಲೀಸ್ ಸಿಬ್ಬಂದಿ ವಿರುದ್ಧ ದೊಡ್ಡ ಮಟ್ಟದಲ್ಲಿ ಹೋರಾಟವನ್ನ ಮಾಡಬೇಕು ಕೂಡ ಅಂದ್ಕೊಂಡಿದ್ದಾರೆ. ಟ್ರಾಫಿಕ್ ಪೊಲೀಸ್ ಸಿಬ್ಬಂದಿಯನ್ನ ಅಮಾನತುಗೊಳಿಸಲೇಬೇಕು ಅಂತ ಅಂದ್ಕೊಂಡಿದ್ರು. ಸೊ ಹಾಗಾಗಿ ಈ ಘಟನೆ ಕುರಿತಾಗಿ ನೆಟ್ಟಿಗರ ಆಕ್ರೋಶದ ಬೆನ್ನಲ್ಲೇ ಟ್ರಾಫಿಕ್ ಪೊಲೀಸ್ ಸಿಬ್ಬಂದಿಯನ್ನ ಅಮಾನತು ಕೂಡ ಗೊಳಿಸಲಾಗಿದೆ. ಈ ಬಗ್ಗೆ ದಕ್ಷಿಣ ಸಂಚಾರ ಡಿಸಿಪಿ ಟ್ವೀಟ್ ಕೂಡ ಮಾಡಿದ್ದಾರೆ. ಅನುಚಿತ ವರ್ತನೆಗಾಗಿ ಸಿಬ್ಬಂದಿ ವಿರುದ್ಧ ಕ್ರಮ ಕೈಗೊಳ್ಳಲಾಗುತ್ತೆ ಅಂತ ತಿಳಿಸಿದ್ದಾರೆ. ಸೊ ಹಾಗಾಗಿ ಇನ್ನು ಮುಂದೆ ರೋಡ್ ರೋಡ್ ಅನ್ನು ನಿಂತ್ಕೊಂಡು ಈ ರೋಲ್ ಕಾಲ್ಗಳನ್ನ ಮಾಡುವಂತಹ ಕೆಲವು ಕೆಲವು ಟ್ರಾಫಿಕ್ ಪೊಲೀಸರಿಗೆ ಇದು ಅರ್ಪಣೆ ಅಂತಾನೆ ಹೇಳ್ಬೋದು. ನಿಮ್ಮ ನಿಮ್ಮ ಹೆಂಡತಿ ಮಕ್ಕಳು ಹೊಟ್ಟೆನ ತುಂಬಿಸೋದಕ್ಕೋಸ್ಕರ ಬಡ ಬಗ್ಗರ ಹೊಟ್ಟೆಯನ್ನ ಹೊಡೆಯುವಂತಹ ಕೆಲಸವನ್ನ ಮಾಡಬೇಡಿ. ಅವರ ಜೇಬಿಗೆ ಕತ್ರಿಯನ್ನ ಹಾಕುವಂತಹ ಕೆಲಸವನ್ನ ಮಾಡಬೇಡಿ. ನ್ಯಾಯವಾಗಿ ದುಡ್ಕೊಂತೀನಿ, ಅದು ಬಿಟ್ಟು ಬಂದ್ ಬಂದವ್ರಿಗೆಲ್ಲ ಕೈ ಚಾಚ್ಕೊಂಡು ನೂರು ಇನ್ನೂರು ತಗೊಂಡು ನಿಮ್ ಬುದ್ಧಿ ತೋರಿಸಿದ್ರೆ ಒಬ್ರು ಮಾಡುವಂತಹ ತಪ್ಪಿಗೆ ಎಲ್ರು ಎಲ್ರನ್ನ ನೋಡಿದ್ರೆ ಅದೇ ಫೀಲ್ ಆಗುತ್ತೆ. ಓ, ಟ್ರಾಫಿಕ್ ಪೊಲೀಸ್ ಅವರ ಇವರು ಹಣದ ಪಿಶಾಚಿಗಳಪ್ಪ, ಜನರ ಜೀವದ ಜೊತೆ ಜೀವನದ ಜೊತೆ ಆಟ ಆಡ್ತಾರೆ, ಸೊ ಇಂಥವ್ರಿಗೆ ರೆಸ್ಪೆಕ್ಟೇ ಕೊಡಬಾರ್ದು ಅಂತ ಯಾರೋ ಒಬ್ರು ಇಬ್ರು ಮಾಡುವಂತಹ ನೀಚ ಕೆಲಸಕ್ಕೆ ಇಡೀ ಡಿಪಾರ್ಟ್ಮೆಂಟ್ಗೇನೆ ಕೆಟ್ಟ ಹೆಸರು ಬರುತ್ತೆ. ಸೊ ಹಾಗಾಗಿ ಇನ್ನು ಮುಂದಿನ ದಿನಗಳಲ್ಲಿ ಈ ರೀತಿಯಾದಂತಹ ಕೃತ್ಯಗಳು, ಈ ರೀತಿಯಾದಂತಹ ಘಟನೆಗಳು ಕಡಿಮೆ ಆಗ್ಲೇಬೇಕಾಗಿದೆ. ಎಸೆದಾಗಿತ್ತು ಇವರೆಗಿನ ರೆಬಲ್ ಟಿವಿ. ನೋಡ್ತಾ ಇರಿ, ಇದು ಸಾಮಾಜಿಕ ನ್ಯಾಯಕ್ಕಾಗಿ.